Hi friends, welcome to ಶಿಕ್ಷಕ ಆಕಾಂಕ್ಷಿಗಳು. ಸ್ನೇಹಿತರೆ, ಬೆಳಗಾವಿ ಜಿಲ್ಲೆಯಲ್ಲಿ ಏನು ಖಾಲಿರತಕ್ಕಂಥ ಪ್ರೌಢಶಾಲಾ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಅರ್ಜಿಯನ್ನು ಆಹ್ವಾನ ಮಾಡಿರುವಂಥದ್ದು. ಇಲ್ಲಿ ನೋಡಬಹುದು, South Indian Regional Conference Belagavi ಜಿಲ್ಲೆಯಲ್ಲಿ ಖಾಲಿರತಕ್ಕಂಥ ಏನು ಹುದ್ದೆಗಳಿವೆ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಅರ್ಜಿಯನ್ನು ಆಹ್ವಾನಿಸಿರುವಂಥದ್ದು. ಸೊ ಇನ್ನು ಇಲ್ಲಿ ಏನು ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತಕ್ಕಂಥ ಅಭ್ಯರ್ಥಿಗಳಿರುವಂಥ ಮಾಹಿತಿ ನೋಡೋದಾದರೆ, ಏನು ಆಸಕ್ತ ಅಭ್ಯರ್ಥಿಗಳಿದ್ದಾರೆ, ತಾವು ಪದವಿ ಮತ್ತು ಬಿ.ಎಡ್ ಮುಗಿಸಿರ್ತಕ್ಕಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಇಲ್ಲಿ ಅರ್ಜಿ ಶುಲ್ಕ ಡಿಡಿ 3000 ರೂಪಾಯಿ ಇರುವಂಥದ್ದು ಸ್ನೇಹಿತರೆ. ಜೊತೆಗೆ 18ರಿಂದ 45 ವರ್ಷ ವಯೋಮಿತಿ ಇರುವಂಥವ್ರು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅನುದಾನಿತ ಪ್ರೌಢಶಾಲೆ ಸ್ನೇಹಿತರೆ, ಗಮನ ಇರಲಿ. ಅದಾದ ನಂತರದಲ್ಲಿ ಯಾವ ರೀತಿಯಲ್ಲಿ ನೇಮಕಾತಿ ಮಾಡ್ಕೊಳ್ತಾರೆ ಅಂದರೆ, ಲಿಖಿತ ಪರೀಕ್ಷೆ ಅಥವಾ ಸಂದರ್ಶನ ಮಾಡುವುದರ ಮೂಲಕ ನೇಮಕಾತಿ ಮಾಡ್ಕೊಳ್ತಾರೆ ಅಂತ ಹೇಳಿದ್ದಾರೆ. ಇನ್ನು ಹುದ್ದೆಗಳು ಯಾವುವು ಅಂತಂದರೆ, ಹಿಂದಿ ಭಾಷಾ ಶಿಕ್ಷಕರು ಒಂದು, ಸಮಾಜ ಭಾಷಾ ಏನು ಸಮಾಜ ವಿಜ್ಞಾನ ಶಿಕ್ಷಕರು ಒಂದು ಮತ್ತು ವಿಜ್ಞಾನ ಶಿಕ್ಷಕರು ಒಂದು ಮತ್ತು ದೈಹಿಕ ಶಿಕ್ಷಕರು ಒಂದು ಹುದ್ದೆಗಳು ಇರ್ತಕ್ಕಂಥದ್ದನ್ನು ತಾವಿಲ್ಲಿ ಗಮನಿಸಬಹುದು. ಇನ್ನು ವೇತನ ಶ್ರೇಣಿ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಎಲ್ಲ ಹುದ್ದೆಗಳಿಗೂ ವೇತನ ಶ್ರೇಣಿ 33,450 ರೂಪಾಯಿಂದ 62,600 ರೂಪಾಯಿ ಇರುವಂಥದ್ದು ಸ್ನೇಹಿತರೆ. ಇದು ಹಳೆಯ ಒಂದು ವೇತನ ಶ್ರೇಣಿ. ಈಗ ಏನು ಏಳನೇ ವೇತನ ಆಯೋಗ ಆಗಿದೆ. ಸೊ ಅದಾದ ನಂತರದಲ್ಲಿ ವೇತನ ಕೂಡ ಬದಲಾಗಿರುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಅಭ್ಯರ್ಥಿಗಳು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತ ನೋಡೋದಾದರೆ ಸ್ನೇಹಿತರೆ, ಅಭ್ಯರ್ಥಿಗಳು ತಮ್ಮ ದೃಢೀಕೃತ ದಾಖಲೆಗಳನ್ನು ತೆಗೆದುಕೊಂಡು ಅದಾದ ನಂತರದಲ್ಲಿ ಅರ್ಜಿಯ ಮಾಹಿತಿಯನ್ನು ಸಂಪೂರ್ಣವಾಗಿ ಭರ್ತಿ ಮಾಡಿ ಅದನ್ನು 3000 ರೂಪಾಯಿ ಡಿಡಿಯನ್ನು ತೆಗೆಸಬೇಕಾಗುತ್ತೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ. ಆ ಒಂದು ಡಿಡಿಯನ್ನು ಪ್ರಾಚಾರ್ಯರು, ಶರ್ಮನ್ ಕನ್ನಡ ಪ್ರೌಢಶಾಲೆ, ಮೆಥಡಿಸ್ಟ್ ಚರ್ಚ್ ಕಾಂಪೌಂಡ್, ಬೆಳಗಾವಿ ಹಾಗೂ ಪ್ರಾಚಾರ್ಯರು, ವನಿತಾ ಕನ್ನಡ ಮತ್ತು ಮರಾಠಿ ಪ್ರೌಢಶಾಲೆ ಕ್ಯಾಂಪ್, ಬೆಳಗಾವಿ ಇವರ ಹೆಸರಿನಲ್ಲಿ ತಾವು ಒಂದು ನೋಂದಾಯಿತ ಅಂಚೆ ಮೂಲಕ ಅದನ್ನು ಕಳಿಸ್ಕೊಡ್ಬೇಕಾಗತ್ತೆ ಅಥವಾ ಖುದ್ದಾಗಿ ಅದನ್ನು ಸಲ್ಲಿಸಬೇಕಾಗಿರುತ್ತೆ ಸ್ನೇಹಿತರೆ. ಈ ಒಂದು ಡಿಡಿಯನ್ನು ತೆಗೆದುಕೊಂಡು ಅದಾದ ನಂತರದಲ್ಲಿ 22/8/2024ರ ಒಳಗಾಗಿ ತಾವು ಇದನ್ನು ಸಲ್ಲಿಸಬೇಕಾಗಿರುತ್ತೆ. ಅದನ್ನು ಖುದ್ದಾಗಿ ಅಥವಾ ಪೋಸ್ಟ್ ಮೂಲಕ ಕೂಡ ಅದನ್ನು ತಾವು ಕಳಿಸ್ಬೋದಾಗಿರುತ್ತೆ. ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಸ್ಕ್ರೀನ್ ಮೇಲೆ ಕಾಣುವಂಥ ಮೊಬೈಲ್ ನಂಬರ್ಗೆ ತಾವು ಕರೆ ಮಾಡಬಹುದು. ಸ್ನೇಹಿತರೆ, ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.